Hotel Om Residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ಕೃಷ್ಣಾ ನದಿಗೆ ನೀರು, ಮಾಂಜ್ರಿ ಬ್ಯಾರೇಜ್ಗೆ ಭೇಟಿ ನೀಡಿ ಸಂತಸ ವ್ಯಕ್ತಪಡಿಸಿದ ಶಾಸಕ ಡಿಎಂ ಐಹೊಳೆ. ಕೃಷ್ಣಾ ನದಿಗೆ ಮಹಾರಾಷ್ಟ್ರದಿಂದ ಎರಡು ಟಿಎಂಸಿ ನೀರು ಬಿಡುವ ಮೂಲಕ ರೈತರಲ್ಲಿ ಸಂತಸ ಮೂಡಿದ್ದು, ನಿನ್ನೆ ರಾಯಬಾಗ ಶಾಸಕರಾದ ದುರ್ಯೋಧನ್ ಐಹೊಳೆ, ಬಾವನಸೌದತ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ ಕಾಟೆ ಸೇರಿ ಅನೇಕರು ಮಾಂಜ್ರಿ ಬ್ಯಾರೇಜ್ ವೀಕ್ಷಣೆ ಮಾಡಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ನಂತರ ಶಾಸಕ ದುರ್ಯೋಧನ್ ಐಹೊಳೆ ಮಾತನಾಡಿ, ಕಳೆದ ಹಲವು ದಿನಗಳಿಂದ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿತ್ತು. ಹನಿ ನೀರಿಗೂ ಪರದಾಡುವಂತಹ ಸ್ಥಿತಿಯಲ್ಲಿ ಚಿಕ್ಕೋಡಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ನೇತೃತ್ವದಲ್ಲಿ ಮುಖಂಡರ ನಿಯೋಗ ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರಿಗೆ ಮನವಿ ಸಲ್ಲಿಸಲಾಗಿತ್ತು. ಅದಕ್ಕೆ ಸ್ಪಂದಿಸಿದ ಅವರು ಈಗ ಎರಡು ಟಿಎಂಸಿ ನೀರು ಬಿಟ್ಟಿದ್ದಾರೆ ಎಂದರು.
ಕೊಯ್ನಾದಿಂದ ನಮ್ಮ ಕೃಷ್ಣಾ ನದಿಗೆ ಎರಡು ಟಿ ಎಮ್ ಸಿ ನೀರನ್ನು ಬಿಟ್ಟಿದ್ದಕ್ಕಾಗಿ ಭಾಳ ಸಂತೋಷ ಆಗಿ ಇವತ್ತು ಅದನ್ನು ನೀರನ್ನು ನೋಡಲಿಕ್ಕೆ ನಾವು ಎರಡು ಗ್ರಾಮದ ಹಿರಿಯರು ನಾವು ಹಳೆ ಬ್ರಿಡ್ಜ್ ಮೇಲೆ, ಮಾಂಜರಿ ಹಳೆ ಬ್ರಿಡ್ಜ್ ಮೇಲೆ ಆಗಮಿಸಿದ್ದು. ನೀರಿನ ವೀಕ್ಷಣೆಯನ್ನು ನೋಡಿ ಭಾಳ ನಮಗೂ ಸಂತೋಷ ಆಯ್ತು, ಖುಷಿ ಆಯ್ತು. ಯಾಕಂತಂದ್ರೆ ಹದಿನೈದು ದಿವಸದಿಂದ ನಾವು ನಮ್ಮ ಭಾಗದ ಲೋಕಸಭಾ ಸದಸ್ಯರ ಅಣ್ಣಾಸಾಹೇಬಣ್ಣ ಜೊಲ್ಲೆಯವರು ಮತ್ತು ಹುಕ್ಕೇರಿ ಕ್ಷೇತ್ರದ ಶಾಸಕರು ನಿಖಿಲ್ ಕತ್ತಿಯವರು ಮತ್ತು ಕಾಗವಾಡದ ಮಾಜಿ ಶಾಸಕರಾದಂತಹ ಶ್ರೀಮಂತ್ ಪಾಟೀಲರು, ಮಹೇಶ್ ಕುಮಟಳ್ಳಿ, ನಾನು, ಶಶಿಕಲಾಕ ಜೊಲ್ಲೆ ಎಲ್ಲರೂ ಹೋಗಿ ನಮ್ಮ ಮಹಾರಾಷ್ಟ್ರದ ಈಗಿನ ಉಪಮುಖ್ಯಮಂತ್ರಿ ಆದಂಥ ಫಡ್ನವೀಸ ಸರ್ ಅವರಿಗೆ ಭೇಟಿಯಾಗಿ ಈ ಭಾಗದ ನೀರಿನ ತೊಂದರೆಯನ್ನು ಅವರಿಗೆ ಮನವರಿಕೆ ಮಾಡಿ ಮನವಿಯನ್ನು ಕೊಟ್ಟಾಗ ನಮ್ಮ ಭಾಗದಾಗೂ ಕೂಡ ಮಳೆ ಇಲ್ಲ, ನಮ್ಮಲ್ಲಿ ಕೂಡ ನೀರಿನ ತೊಂದರೆ ಐತಿ. ಅದಕ್ಕೆ ನಾ ಅಧಿಕಾರಿಗಳ ಸಭೆಯನ್ನು ಕರೆದ ನಾವು ನೀರಿನ ಲಭ್ಯತೆಯನ್ನು ನೋಡ್ಕೊಂಡ ನೀವು ನಾವು ನಾಲ್ಕು ಟಿ ಎಮ್ ಸಿ ಬೇಕಂತೇಳಿ ನಾವು ಬೇಡಿಕೆ ಇಟ್ಟಾಗ ನೀರಿನ ಲಭ್ಯತೆ ನೋಡ್ಕೊಂಡು ನಾ ಬಿಡ್ತೇನೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದರು. ನಿನ್ನೆ ಮಣ್ಣಿನ ದಿವಸ ಮತ್ತು ನಮ್ಮ ಲೋಕಸಭಾ ಸದಸ್ಯರಿಗೆ ಫೋನ್ ಮಾಡಿ ನಾನು ಈಗಾಗಲೇ ಎರಡು ಟಿ ಎಮ್ ಸಿ ನೀರು ಬಿಡ್ಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ, ಈಗ ನಾಳೆಗೆ ಬಿಡ್ತಾರೆ ಅನ್ನುವಂಥ ಮಾತನ್ನು ಮೊನ್ನಿನ ದಿವಸ ಫೋನ್ ಮುಖಾಂತರ ತಿಳಿಸಿದರು. ನಿನ್ನೆ ಬಿಟ್ಟದ ಸುದ್ದಿ ಕೇಳಿ ಭಾಳ ನಮಗೂ ಕೂಡ ಖುಷಿ ಆಯಿತು. ಅದಕ್ಕೆ ಇವತ್ತು ಭವನಸೌಧ ಈ ನೀರು ಬರ್ತಕ್ಕ ಬರತಕ್ಕಂಥದ್ದನ್ನು ನೋಡಿ ನಾವು ಖುಷಿ ಆಯಿತು. ಅದಕ್ಕೆ ಈ ನಮ್ಮ ಲೋಕಸಭಾ ಕ್ಷೇತ್ರದ ವತಿಯಿಂದ ನಮ್ಮ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಫಡ್ನವೀಸ್ ಸರ್ಗೆ ನಾವು ನಮ್ಮ ಎಲ್ಲ ಕಾರ್ಯಕರ್ತರು, ಪಕ್ಷದ ಬಿ ಜೆ ಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ಈ ಭಾಗದ ಎಲ್ಲ ರೈತರು ಕೂಡ್ಕೊಂಡು ಅವರಿಗೆ ಕೃತಜ್ಞತೆಯನ್ನು ನಾ ಈ ನಿಮ್ಮ ವಾಹಿನಿ ಮುಖಾಂತರ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ನಮ್ಮ ರಾ- ಭಾಗದ ರೈತರಿಗೆ ನೀರಿನ ತೊಂದರೆ ಆಗಿತ್ತು, ಕುಡಿಲಿಕ್ಕೆ ದನಕರುಗಳಿಗೆ ನೀರು ಇದ್ದಿದ್ದಿಲ್ಲ, ಬೆಳೆಗಂತೂ ಹಾಸಲಿಕ್ಕೆ ಅದಂತೂ ಇಲ್ಲ ಇಲ್ಲಾಗಿತ್ತು. ಅದಕ್ಕೆ ಈ ಭಾಗಕ್ಕೆ ನೀರನ್ನು ತಾವು ಕೊಟ್ಟ ನಮ್ಮ ಭಾಗದ ರೈತರಿಗೆ ಒಂದು ಗಂಗೆಯನ್ನು ಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಮಹಾರಾಷ್ಟ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲರಿಗೆ ನಮಸ್ಕಾರ, ಜೈ ಹಿಂದ್.
ಕೃಷ್ಣಾ ನದಿಗೆ ನೀರು ಬರುತ್ತಿದ್ದಂತೆ ಎಲ್ಲ ರೈತರು ಹರ್ಷ ವ್ಯಕ್ತಪಡಿಸುತ್ತಿದ್ದಾರೆ. ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಸೇರಿದಂತೆ ಬಿಜೆಪಿಯ ಎಲ್ಲ ಮುಖಂಡರುಗಳಿಗೆ, ಶಾಸಕರಿಗೆ, ಮಾಜಿ ಶಾಸಕರಿಗೆ ಧನ್ಯವಾದ ತಿಳಿಸುತ್ತಿದ್ದಾರೆ.
ಆ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಕೃಷ್ಣಾ ನದಿ ದಂಡೆ ಹಳ್ಳಿ ಹಳ್ಳಿಗಳ ರೈತರಿಗೆ ಅನು ಭಾಳ ಸಮಸ್ಯೆ ಆಗಿತ್ತು. ಒಂದು ತಿಂಗಳಿಂದ ನಾವು ಮಾನ್ಯ ಸಂಸದರ ಅನಸಾಮನ ಜೊಲ್ಲೆ ಅವರಿಗೆ, ನಮ್ಮ ಮಾನ್ಯ ಶಾಸಕರಂತ ಐಹೊಳೆ ಸಾಹೇಬರಿಗೆ, ಶಶಿಕಲಾ ಜೊಲ್ಲೆ ಅವರಿಗೆ, ನಿಖಿಲಣ್ಣ ಕತ್ತಿ ಅವರಿಗೆ ಮತ್ತು ಹಾಲಿ ಮಾಜಿ ಶಾಸಕರಿಗೆಲ್ಲ ಹೇಳಿದಾಗ ತಾವು ಅವ್ರು ಹೋಗಿ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ದೇವೇ ದೇವೇಂದ್ರ ಫಡ್ನವೀಸ್ ಅವ್ರಿಗೆ ಭೇಟಿಯಾಗಿ ನಮ್ಗೆ ನೀರು ಕೊಡುವಂಥ ವ್ಯವಸ್ಥೆ ಮಾಡಿದ್ರು. ಆದರೆ ಈಗ ಇರ್ತಕ್ಕಂಥ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ತಾವು ವೈಯಕ್ತಿಕ ತಮ್ಮ ಎಲೆಕ್ಷನ್ ಆರಿಸ್ಕೊಡ್ರಿ, ತಮ್ಮ ಮಕ್ಕಳನ್ನ ಆರಿಸ್ಕೊಡ್ರಿ, ತಮ್ಮ ಸಂಬಂಧಿಕರ ಆರಿಸ್ಕೊಡ್ರಿ ಇದ ಮಾಡ್ಕಾದ್ರೆ ಯಾವುದೋ ರೈತರ ಬದಲು ಒಂದು ಅವ್ರ ಕಾಳಜಿ ತೋರಿಸಲಿಲ್ಲ. ದಯವಿಟ್ಟು ಕರ್ನಾಟಕ ಸರ್ಕಾರ ಇದು ನೀರಾವರಿ ಸಚಿವರಾದವರು ಬರಲಿಲ್ಲ, ಉಸ್ತುವಾರಿ ಸಚಿವರಾದವರು ಬರಲಿಲ್ಲ, ಇಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಯಾವುದೂ ಶಾಸಕರು ಬರಲಿಲ್ಲ. ದಯವಿಟ್ಟು ಎಲ್ಲ ರೈತರಿಗೆ ಇವತ್ತು ಅನುಕೂಲ ಮಾಡಿ ಕೊಟ್ಟಿದ್ರೆ ನಮ್ಮ ಎಲ್ಲ ಸಂಸದರಿಗೆ, ಶಾಸಕರಿಗೆ ಎಲ್ಲರಿಗೆ ಇವತ್ತೆಲ್ಲ ರೈತರ ಪರವಾಗಿ ಧನ್ಯವಾದ ಇಷ್ಟಪಡ್ತೀನಿ.
ಪಾರ್ಟಿ ಜನಸಾಮಾನ್ಯರ ಸ- ಸಮಸ್ಯೆಗೆ ಹೆಂಗೆ ಸ್ಪಂದನೆ ಮಾಡ್ತಿದೆ ಅನ್ನೋದು ಇದೊಂದು ಜಲವಂತ ಉದಾಹರಣೆ ಐತಿ. ನಮ್ಮ ನೆಚ್ಚಿನ ಸಂಸದ ಅನಸವನ್ ಜೊಲ್ಲೆ, ಶಾಸಕ ದುರ್ಯೋಧನ ಐಹೊಳೆ, ನಿಖಿಲ್ ಕತ್ತಿ, ಶ್ರೀಮಂತ್ ಪಾಟೀಲ್ ಇವ್ರ ಇವರ ನಮ್ಮ ಎಲ್ಲರೂ ಹೋಗಿ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ಗೆ ನಮ್ಮ ಭಾಗದ ರೈತರ ಬೇಸಿಗೆ ಸಮಸ್ಯೆ ಹೇಳೋಣ ತುರ್ತಾಗಿ ಸ್ಪಂದಿಸಿ ಅವರು ನೀರೇನು ಬಿಟ್ಟಿದಾರೋ ನಮ್ಮೆಲ್ಲ ರೈತರಿಗೆ ಈ- ಈ ಭಾಗದ ಎಲ್ಲ ರೈತರ ಅದರಿಂದ ಅನುಕೂಲ ಆಗಿದ್ದರು. ಮತ್ತು ಭಾರತೀಯ ಜನತಾ ಪಾರ್ಟಿ ಜನರ ಸಮಸ್ಯೆಗೆ ಎಷ್ಟು ಲಘು ಸ್ಪಂದಿಸಿ ಅನ್ನೋದು ಇದೊಂದು ಜಲವಂತ ಉದಾಹರಣೆ ಐತಿ. ಇದೇ ಟೈಪ್ ದೇಶದ ಯಶಸ್ವಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಎಲ್ಲ ಸಮಾಜ ವರ್ಗದ ಎಲ್ಲರಿಗೂ ಸ್- ವ್ಯವಸ್ಥಿತ.
ಈ ಸಂದರ್ಭದಲ್ಲಿ ಅನಿಲ್ ಹಂಜಿ, ಅಜಿತ್ ಕೆಮಲಾಪುರಿ, ಸತ್ಯಪ್ಪ ಬಿಷ್ಟಿ, ಚೇತನ್ ಕಾಟಿ, ಅಜಿತ್ ಕುಂಬಾರ್, ಸಂಜು ಪಾಟೀಲ್, ದಿಲೀಪ್ ಪವಾರ್, ಸಂಜು ನಾಂದ್ರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಬಾವನಸವದತ್ತಿಯಿಂದ ಸಂತೋಷ್ ಗಿರಿ.